ಮಲೆನಾಡಿನ ದೀಪಾವಳಿ ಆಚರಣೆ. ನಮ್ಮೂರು ಬಂದ್ಬಿಟ್ಟು ಶಿವಮೊಗ್ಗ ಡಿಸ್ಟಿಕ್ ಸೊರಬ ತಾಲೂಕಲ್ಲಿರೋ Yelasi ಅಂತ ಒಂದು ಪುಟ್ಟ ಗ್ರಾಮ. ಅಲ್ಲಿ ಹೇಗೆ ನಾವು ದೀಪಾವಳಿ ಆಚರಿಸ್ತೀವಿ ಅಂತ ನೋಡೋಣವಾ? ನೀರು ತುಂಬೋ ಹಬ್ಬ. ಅವತ್ತು ಕೆರೆಯಿಂದ ಅಥವಾ ಬಾವಿಯಿಂದ ಗಂಗೆನ ತಂದ್ಬಿಟ್ಟು ಹಂಡೆಗೆಲ್ಲ ನೀರು ತುಂಬಿಸಿ ಪೂಜೆ ಮಾಡ್ತೀವಿ. ಬಾವಿ ಕೂಡ ಅವತ್ತು ರಂಗವಲ್ಲಿ ಎಲ್ಲ ಹಾಕಿ ಪೂಜೆ ಮಾಡ್ತೀವಿ. ಅದಾದ ನಂತರ ಚತುರ್ದಶಿ, ಅವತ್ತು ಎಲ್ಲರೂ ಎಣ್ಣೆ ಸ್ನಾನ ಮಾಡುವಂಥ ಪದ್ಧತಿ ಇದೆ. ಅಮಾವಾಸ್ಯೆ ದಿನ ನಾವು ಲಕ್ಷ್ಮೀ ಪೂಜೆ ಮಾಡಿ ಪ್ರಸಾದನ ಎಲ್ಲರೊಂದಿಗೆ ಹಂಚ್ಕೊಂಡು ಮನೇಲೇ ಆಚರಿಸ್ತೀವಿ. ಅಂಗಡಿ ಎಲ್ಲ ಇರೋರು ಅವತ್ತು ಲಕ್ಷ್ಮೀ ಪೂಜೆ ಮಾಡ್ತಾರೆ. ಕೊನೆ ದಿನ ಬಲಿಪಾಡ್ಯಮಿ, ಅವತ್ತು Goupooja ಮಾಡುವಂಥ ಪದ್ಧತಿ ಇದೆ. ಹಸುಗಳಿಗೆ ಬೆಳಗ್ಗೆನೇ ಸ್ನಾನ ಮಾಡಿಸಿ ಅಡಿಕೆ ಸಿಂಗಾರದಿಂದ ಮಾಡಿರುವಂಥ ಹಾರನೆಲ್ಲ ಹಾಕಿ ಹಬ್ಬಕ್ಕೆ ಮಾಡಿರೋ ಸಿಹಿ ತಿಂಡಿ ಮತ್ತು ಅಡುಗೆನೆಲ್ಲ ಹಸುವಿಗೆ ನೈವೇದ್ಯ ಕೊಟ್ಟು Goupooja ಮಾಡ್ತೀವಿ. Goupooja ನಂತರ ಊರವರೆಲ್ಲರೂ ಸೇರಿ ಮನೇಲಿರೋ ಹಸುಗಳನ್ನು ಚೆನ್ನಾಗಿ ಅಲಂಕಾರ ಮಾಡಿ ಒಟ್ಟಾಗಿ ಹೊರಗಡೆ ಬಿಟ್ಟು ಸಂಭ್ರಮಿಸ್ತಾರೆ. ಇನ್ನೊಂದು ನಮ್ಮೂರಿನ ವಿಶೇಷತೆ ಏನಂದರೆ, ರಾತ್ರಿ Antigepintige ಅವ್ರು ಬಂದ್ಬಿಟ್ಟು ಬಲೀಂದ್ರಂಗೋಸ್ಕರ ಒಂದು ಜಾನಪದ ಹಾಡು ಹೇಳ್ತಾರೆ. ಅದ್ರದ್ದೊಂದು ತುಣುಕು ಇಲ್ಲಿದೆ.
ಬರುವಾಗ ಕಲ್ಲಂಬ ಮಳೆಯ ಸುರಿದವ ಸುರಿದವ ಇವರ ಹುಲ್ಲು ಗಡ್ಡೆಲ್ಲ ಚಿಗುರವ ಚಿಗುರವ ಇವರ ಬಣ್ಣಗಳೆಲ್ಲ ಹಯನವ. ಹಂಡಿ ಹಂಡಿ ನೂರ ಹಂಡಿ ನೂರ ಹಂಡಿ ಕವರಂದ 500 ಹಂಡಿ ಕವರಂದ 500 ತಂಗ್ಯವ್ವ ಹಂಡೆ ಒತ್ತಂದ ಹೊರಗಿಡ. ಹಂಡೆ ಒಂದುಂಬ ಕಲ್ಲ ಮಾಡಿದ ಬಲಿಂದ್ರಾಗ ಶಿವ ಪೂಜೆ. ಕಪ್ಲಿ ಕಪ್ಲಿ ನೂರ ಕಪ್ಲಿ ನೂರ ಕಪ್ಲಿ ಕವರಂದ 200 ಕವರಂದ 500 ತಂಗ್ಯವ್ವ ತಪ್ಪಲಿ ತಂದ ಹೊರಗಿಡ. ಕಲ್ಗಲ್ ಪಾಚ ಮಾಡಿ ರಾಯ ಬಲಿಂದ್ರಾಗ ಶಿವ ಪೂಜೆ. ಕೋಟು ಪಾಚ ರಾಯ ಬಲಿಂದ್ರಾಗ ಶಿವ ಪೂಜೆ. ಗೇರುಕಾಯಿ ತಂದು ರಾಯ ಬಲಿಂದ್ರಾಗ ಶಿವ ಪೂಜೆ. ನೆಲ್ಲಿಕಾಯಿ ತಂದು ರಾಯ ಬಲಿಂದ್ರಾಗ ಶಿವ ಪೂಜೆ. ಕೆಳಗಿರುವ ಕೋಳೆ ಹೂವ ತಂದು ರಾಯ ಬಲಿಂದ್ರಾಗ ಶಿವ ಪೂಜೆ.
ಬೆಲೆಗೆ ಹೂವ ಕಿಲಸಿಕಾಯಿ ತಂದುರಾಯ ಬಲಿಂದ್ರಗೆ ಶಿವ ಪೂಜೆ. ಬಲಿಂದ್ರನ ಶಿವಪೂಜೆ ಹೊತ್ತಿಗೆ ಆಕಾಶ ಗಂಟೆ ನುಡಿದವ.
ಅದಾದ ನಂತರ ತೆಂಗಿನಕಾಯಿನ ಬರೀ ಕೈಯಲ್ಲಿ ಎಲ್ಲರೂ ಕಾಂಪಿಟೇಷನ್ ಮೇಲೆ ನಾನು ಜಾಸ್ತಿನಾ ನೀನು ಜಾಸ್ತಿನಾ ಅಂತ ಹೊಡೆಯೋದು ನೋಡೋಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ನಂತರ ಕರಡಿ ವೇಷ ಹಾಕೊಂಬಂದ್ಬಿಟ್ಟು ಒಂದು ಚಿಕ್ಕ ಆ್ಯಕ್ಟ್ ಮಾಡ್ತಾರೆ, ಅದಂತೂ ತುಂಬಾ ಚೆನ್ನಾಗಿರುತ್ತೆ ನೋಡೋಕ್ಕೆ. ಕೊನೆಯದಾಗಿ ಊಟ ಮುಗಿಸಿ ಕೈಯಲ್ಲಿ ಒಂದು ದೀಪದ ಕೋಲು ಹಿಡಿದು ಜೈಕಾರ ಹಾಕಿದ್ರೆ ಅಲ್ಲಿಗೆ ದೀಪಾವಳಿ ಹಬ್ಬ ಮುಗಿಯುತ್ತೆ. ನಮ್ಮೂರಲ್ಲಿ ನಾವು ದೀಪಾವಳಿ ಹಬ್ಬ ಹೇಗೆ ಮಾಡ್ತೀವಿ ಅಂತ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Thank you.